ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಸೊ ಬ್ರೇಕ್ಫಾಸ್ಟ್ ಅಂದರೆ ತುಂಬ ಹೆಲ್ದಿ ರೆಸಿಪಿ ಇದು. ಸೋರೆಕಾಯಿ ಪ್ಲಸ್ ರವೆ ಸೇರಿಸ್ಬಿಟ್ಟು ಮಾಡೋ ಅಂಥ ತಿಂಡಿ ಇದು. ಮತ್ತು ಈ ತಿಂಡಿ ಮಾಡೋಕ್ಕೆ ತುಂಬ ಪ್ರಿಪ್ರೇಷನ್ಸ್ ಏನು ಬೇಡ, ಪಟ್ ಅಂತ ಆಗೋಗುತ್ತೆ. ಸೊ ಬನ್ನಿ ರೆಸಿಪಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನನ್ನ ರೆಸಿಪಿನ ಸ್ಟಾರ್ಟ್ ಮಾಡ್ತೀನಿ. ನಾನಿವತ್ತು ರೊಟ್ಟಿ ಮಾಡೋಕ್ಕೆ ಒಂದು ಸೋರೆಕಾಯಿ ತೊಗೊಂಡಿದ್ದೀನಿ ಮತ್ತು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಸೊ ಈರುಳ್ಳಿ ಅಂದರೆ ಸೋರೆಕಾಯಿ ಸ್ವಲ್ಪ ದೊಡ್ಡದಿದೆ, ನಾನು ಹಾಗಾಗಿ ಅರ್ಧ ತೊಗೊತಿದ್ದೀನಿ. ಚಿಕ್ಕದಾದರೆ ಒಂದು ಸೋರೆಕಾಯಿ ತೊಗೊಳ್ಳಿ. ಈ ಸೋರೆಕಾಯಿ ತುಂಬ ಹೆಲ್ದಿ ವೆಜಿಟೇಬಲ್ ಅಂತಲೇ ಹೇಳ್ಬೋದು. ಸೊ ಇದನ್ನು ತಿನ್ನೋದ್ರಿಂದ ಡಯಾಬಿಟ್ ಪೇಷಂಟ್ಗೆ ತುಂಬ ಹೆಲ್ಪ್ಫುಲ್ಲು. ಅಂದರೆ ಡಯಾಬಿಟಿಸ್ ಅಂದರೆ ಶುಗರ್ ಕಮ್ಮಿ ಆಗುತ್ತೆ. ಪ್ಲಸ್ ಅಂದರೆ ಇದರಲ್ಲಿ ಕೂಲಿಂಗ್ ಪ್ರಾಪರ್ಟೀಸ್ ಇದೆ ತುಂಬ, ಹಾಗಾಗಿ ಬಾಡಿ ಕೂಲ್ ಆಗಿರುತ್ತೆ. ಮತ್ತು ವೆಯ್ಟ್ ಲಾಸ್ಗಂತೂ ಸಿಕ್ಕಾಪಟ್ಟೆ ಒಳ್ಳೇದಿದು. ಇದು ರೆಗ್ಯುಲರ್ ಆಗಿ ಇದ್ರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ವೆಯ್ಟ್ ಲಾಸು ತುಂಬ ಬೇಗ ಆಗುತ್ತೆ. ಮತ್ತು ಇದನ್ನು ತಿನ್ನೋದ್ರಿಂದ ಲಿವರ್ ಫಂಕ್ಷನಿಂಗು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಇದನ್ನು ತುರಿದಿದ್ದಾಯಿತು. ಸೊ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ಇದ್ರ ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊತೀನಿ. ಉಪ್ಪು ಹಾಕ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಉಪ್ಪು ಹಾಕಿ ಮಿಕ್ಸ್ ಮಾಡೋದ್ರಿಂದ ಅದನ್ನ ಇದು ನೀರಿನ ಅಂಶ ಅಂದರೆ ನೀರು ಬಿಡುತ್ತೆ ಚೆನ್ನಾಗಿ. ಸೋರೆಕಾಯಿ ಸ್ವಲ್ಪ ಅಂದರೆ ಸೌತೆಕಾಯಿ ಥರನೇ, ಬಟ್ ಸೌತೆಕಾಯಿ ಅಷ್ಟು ಸ್ವೀಟ್ ಇರಲ್ಲ, ಸ್ವಲ್ಪ ಅಂದರೆ ಕಹಿ ಇರುತ್ತೆ. ಅಂದರೆ ಬಟ್ ನೀರಿನ ಅಂಶ ಇರುತ್ತೆ. ಸೌತೆಕಾಯಲ್ಲಿ ಹೇಗಿರುತ್ತೋ ಅದೇ ಥರ ಇದರಲ್ಲೂ ನೀರಿನ ಅಂಶ ಇರುತ್ತೆ. ಸೊ ಹಾಗಾಗಿ ನಾನು ಈ ರೊಟ್ಟಿಗೆ ಮತ್ತೆ ಎಕ್ಸ್ಟ್ರಾ ನೀರೇನು ಆ್ಯಡ್ ಮಾಡಲ್ಲ. ಇದು ಎಷ್ಟು ಹಿಡಿಯುತ್ತೋ ಅಷ್ಟು ಮಾತ್ರ ಹಿಟ್ಟು ಹಾಕೊಂಡು ಕಲ್ಸ್ಕೊತಿರೋದು. ನಾನು ತೊಗೊಂಡಿರೋ ಅರ್ಧ ಸೋರೆಕಾಯಿಗೆ 2 ಕಪ್ಪು ರವೆ ಹಾಕೊತಿದ್ದೀನಿ. ಎರಡಲ್ಲ, 1.75 ಕಪ್ಪು, 1.75 ಕಪ್ಪು ರವೆ ಹಾಕೊತೀನಿ. ಇನ್ನು ಕಾಲು ಕಪ್ಪು ಅಕ್ಕಿ ಹಿಟ್ಟು ಸೇರಿಸ್ಕೊತೀನಿ. ಅಂದರೆ ಸ್ವಲ್ಪ ಕ್ರಿಸ್ಪಿ ಬರಲಿ ಅನ್ನೋದಕ್ಕೆ ಅಕ್ಕಿ ಹಿಟ್ಟು ಸೇರಿಸ್ತಿದ್ದೀನಿ. ನಿಮ್ಗೆ ಅಕ್ಕಿ ಹಿಟ್ಟು ಬೇಡ ಅಂದರೆ ಬೇಕಾದ್ರೆ ಅಕ್ಕಿ ಹಿಟ್ಟು ಸ್ಕಿಪ್ ಮಾಡಿಬಿಟ್ಟು 2 ಕಪ್ಪು ಕೂಡ ರವೆನೇ ಹಾಕೋಬೋದು. ನಾನು ಕಾಲು ಕಪ್ಪು ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡು ಇದನ್ನು ನೋಡಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಸೊ ನಾನು ತೊಗೊಂಡಿರೋ ಅರ್ಧ ಸೋರೆಕಾಯಿಗೆ ಇಷ್ಟು ಸಾಕಾಗುತ್ತೆ. ನೀವು ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊತೀನಿ ಅಂತಂದರೆ ಬೇಕಿದ್ರೆ ಅದೇ ಹಿಟ್ಟು ನೋಡಿ ಹಾಕೊಳ್ಳಿ, ಜಾಸ್ತಿ ಕಮ್ಮಿ ಏನು ಬೇಕದು. ಬಟ್ ಇದನ್ನು ತುಂಬ ಗಟ್ಟಿ ಕಲಿಸ್ಬಾರ್ದು. ಬೇಕಾದ್ರೆ ಇದಕ್ಕಿನ್ನ ನಾನು ಕಲ್ಸೋದಕ್ಕಿಂತ ಇನ್ನೂ ಸ್ವಲ್ಪ ತೆಳ್ಳು ಕಲಿಸ್ಕೊಂಡು ನೀವು ಹೆಂಚ್ ಮೇಲೆ ಡೈರೆಕ್ಟಾಗಿ ರೊಟ್ಟಿ ತಟ್ಕೋಬೋದು. ಬಟ್ ನಾನು ಸ್ವಲ್ಪ ಗಟ್ಟಿ ಕಲ್ಸಿದ್ದೀನಿ, ಅಂದರೆ ಚಪಾತಿ ಹಿಟ್ಟಿಗಿನ್ನ ತೆಳ್ಳಗಿದೆ ಅದು, ಅಂದರೆ ಇಡ್ಲಿ ಹಿಟ್ಟಿಗಿನ್ನ ಸ್ವಲ್ಪ ಗಟ್ಟಿ ಇದೆ, ಆ ಥರ ಕಲ್ಸ್ಕೊಂಡಿದ್ದೀನಿ. ಇದನ್ನು ಒಂದು ಅರ್ಧ ಗಂಟೆ ನೆನೆಯಕ್ಕೆ ಇಟ್ಟಿದ್ದೀನಿ. ಸೊ ನೆನೆಯೋ ಟೈಮಲ್ಲಿ ಒಂದು 2 ಈರುಳ್ಳಿ ಇತ್ತಲ್ಲ, ಈರುಳ್ಳಿನ ಸಣ್ಣಗೆ ಹೆಚ್ಕೊಳ್ಳೋಣ. ಸೊ ನನ್ನ ಚಾಪರ್ ಯೂಸ್ ಮಾಡಿಬಿಟ್ಟು ಸಣ್ಣಗೆ ಹೆಚ್ಕೊತಿದ್ದೀನಿ ನಾನು. ನೋಡಿ, ಈರುಳ್ಳಿ ಹೆಚ್ಕೊಂಡಿದ್ದಾಯಿತು. ಇದ್ರ ಜೊತೆಗೆ ಬೇಕಾದ್ರೆ ನೀವು ಸೊಪ್ಪು ಬೇಕಾದ್ರೆ ಸಬ್ಸಿಗೆ ಸೊಪ್ಪು ಆ ಥರದ್ದು ಬೇಕಾದ್ರೂ ಆ್ಯಡ್ ಮಾಡ್ಕೋಬೋದು. ಬಟ್ ನಾನು ಇಲ್ಲಿ ಸಬ್ಸಿಗೆ ಸೊಪ್ಪೇನು ಆ್ಯಡ್ ಮಾಡಿಲ್ಲ ಇವತ್ತು. ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಅಂದರೆ ಒಂದು ಹಿಡಿಯೋಷ್ಟು ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಅಷ್ಟೇ, ಅದನ್ನು ಒಂದು ಹಿಡಿಯೋಷ್ಟು ತೊಗೊಂಡಿದ್ದೀನಿ. ಅದನ್ನು ಎರಡನ್ನೂ ಸಣ್ಣಗೆ ಹೆಚ್ಕೊತಿದ್ದೀನಿ.
ನಾನು ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಜೊತೆಗೆ ಅಕಸ್ಮಾತ್ ಸಿಕ್ಕಿದ್ರೆ ನನಗೆ ನುಗ್ಗೆ ಸೊಪ್ಪನ್ನು ಕೂಡ ಸ್ವಲ್ಪ ಆ್ಯಡ್ ಮಾಡ್ತೇನೆ. ಅಂದರೆ ತುಂಬ ಅಲ್ಲ, ತುಂಬ ಹಾಕಿದ್ರೆ ಕಹಿ ಬಂದಂಗೆ ಆಗುತ್ತೆ. ಅದನ್ನು ಅಷ್ಟೊಂದು ಹಿಡಿಯೋಷ್ಟು ನುಗ್ಗೆ ಸೊಪ್ಪು ಕೂಡ ಆ್ಯಡ್ ಮಾಡಿ ಕಲಿಸ್ಕೊತೀನಿ. ಬಟ್ ಇವತ್ತು ನನಗೆ ನುಗ್ಗೆ ಸೊಪ್ಪು ಸಿಕ್ಕಿಲ್ಲ, ಸೊ ಹಾಗಾಗಿ ಬರೀ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮಾತ್ರ ಹಾಕ್ಕೊತಿದ್ದೀನಿ. ಸೊ ಇದೆರಡನ್ನು ಹಿಟ್ಟೊಳಗೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಬಿಟ್ಟು ಇದೆಲ್ಲ ಕಲ್ಸೋಣ ಜೊತೆಲಿ. ಅಂದರೆ ಆಲ್ಮೋಸ್ಟ್ ಅರ್ಧ ಗಂಟೆ ಇದು ನೆಂದಿದೆ. ನೆಂದಾದ್ಮೇಲೆ ನಾನು ಇದೆಲ್ಲ ಹಾಕ್ಕೊತಿರೋದು. ಮತ್ತು ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ. ಇದೆಲ್ಲದನ್ನ ಹಾಕ್ಬಿಟ್ಟು ಕಲ್ಸ್ಕೊಳ್ಳೋಣ. ಸೊ ಅದೇ ನೀರಲ್ಲೇ ಕಲ್ಸ್ಕೊತಿರೋದು, ಮತ್ತೆ ಎಕ್ಸ್ಟ್ರಾ ನೀರನ್ನು ಆ್ಯಡ್ ಮಾಡಿಲ್ಲ. ಈಗ ಕಲಿಸ್ಬೇಕಾದ್ರೆ ಅಕಸ್ಮಾತ್ ನಿಮ್ಗೆ ಹಿಟ್ಟು ಜಾಸ್ತಿ ಆಗಿ ಗಟ್ಟಿ ಆಯಿತು ಅಂತ ಅನ್ಸಿರೋ ಬೇಕಾದ್ರೆ ಒಂದು ಸ್ವಲ್ಪ ಆ್ಯಡ್ ಮಾಡಿಕೊಂಡ್ರು ಏನು ತೊಂದರೆ ಏನಿಲ್ಲ. ಬಟ್ ಅದೇ ನೀರಲ್ಲಿ ಕಲ್ಸ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈಗೆಲ್ಲ ಕಲಸಿದ್ದಾಯಿತು. ಅಂದರೆ ತೆಳ್ಳು ಕಲ್ಸಿದ್ದೀನಿ, ಅಂದರೆ ತುಂಬ ಗಟ್ಟಿ ಕಲ್ಸಲ್ಲ ಇದನ್ನ. ಈ ಚಪಾತಿ ಹಿಟ್ಟಿಗಿನ ಸ್ವಲ್ಪ ತೆಳ್ಳು ಕಲ್ಸ್ಕೊಂಡಿದ್ದೀನಿ. ಮತ್ತು ಇಡ್ಲಿ ದೋಸೆ ಹಿಟ್ಟಿಗಿನ ಗಟ್ಟಿಗಿರುತ್ತೆ. ನೋಡಿ, ಇದನ್ನು ತೊಗೊಂಡ್ಬಿಟ್ಟು ಈಗ ನಾನು ಅಂದರೆ ಹೇಳಿದೆ, ಇದಕ್ಕಿಂತ ಸ್ವಲ್ಪ ತೆಳ್ಳಗೆ ಮಾಡ್ಕೊಬೇಕಾದ್ರೆ ನೀವು ಡೈರೆಕ್ಟಾಗಿ ಹೆಂಚ್ ಮೇಲೆ ಕೂಡ ತಟ್ಬೋದು. ಬಟ್ ನಾನಿವತ್ತು ರೊಟ್ಟಿ ಶೀಟ್ ಮೇಲೆ ತಟ್ಕೊತಿದ್ದೀನಿ. ರೊಟ್ಟಿ ಶೀಟಿಗೆ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ರೊಟ್ಟಿ ಶೀಟ್ ಮೇಲೇ ನೀಟಾಗಿ ಕೈಯಲ್ಲೇ ಸ್ಪ್ರೆಡ್ ಮಾಡ್ಕೊತಿದ್ದೀನಿ. ಅಂದರೆ ತುಂಬ ಈಸಿಯಾಗಿ ಸ್ಪ್ರೆಡ್ ಆಗುತ್ತೆ ಇದು, ತುಂಬ ತೆಳ್ಳಗಿರೋದ್ರಿಂದ. ಅಂದರೆ ಕೈಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ತಟ್ತಾ ಹೋದರೆ ತುಂಬ ಈಸಿಯಾಗಿ ಸ್ಪ್ರೆಡ್ ಆಗುತ್ತೆ, ಅಂದರೆ ಅಂಟಲ್ಲ ಕೈಗೆ. ನೋಡಿ, ಈ ಥರ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ತಟ್ಟಿದ್ರೆ ಚೆನ್ನಾಗಿ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಿಮ್ಗೆ ಎಷ್ಟು ತೆಳ್ಳಗೆ ಬೇಕು ತೆಳ್ಳಗೆ, ದಪ್ಪ ಬೇಕಂದ್ರೆ ದಪ್ಪ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ತೆಳ್ಳಕ್ಕಿಂತ ಸ್ವಲ್ಪ ದಪ್ಪ ಇದ್ರೇ ಚೆನ್ನಾಗಿರುತ್ತೆ ಇದು ರೊಟ್ಟಿ. ಸೊ ನೋಡಿ, ಇದು ರೊಟ್ಟಿ ತೊಟ್ಕೊಂಡಿದ್ದಾಯಿತು. ಹೆಂಚು ಕಾಯಕ್ಕೆ ಇಟ್ಟಿದ್ದೀನಿ ನಾನು. ಸೊ ಹೆಂಚು ಕಾದಿದೆ. ಈಗ ರೊಟ್ಟಿದ್ನ ಈಗ ಇದನ್ನು ಡೈರೆಕ್ಟಾಗಿ ಅಂದರೆ ಹೆಂಚು ಮೇಲೆ ಹಾಕ್ತಿದ್ದೀನಿ. ಅಂದರೆ ರೊಟ್ಟಿ ಹೆಂಚು ಮೇಲೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಓವರ್ ಆಲ್ ಒಂದು ರೊಟ್ಟಿಗೆ ನಾನು 1 ಸ್ಪೂನಷ್ಟು ಎಣ್ಣೆ ಹಾಕೊತಿದ್ದೀನಿ ಅಷ್ಟೇ. ಬಟ್ ನಂಬರ್ ಆಫ್ ಟೈಮ್ಸ್ ಜಾಸ್ತಿ ಹಾಕ್ತೀನಿ, ಅಂದರೆ ತುಂಬ ಕಮ್ಮಿ ಕ್ವಾಂಟಿಟಿ ಹಾಕ್ತಿದ್ದೀನಿ. ಇದು ಮೇಲೂ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಬೇಯಿಸ್ಕೊಳ್ಳೋಣ. ಸೊ ಎರಡು ಸೈಡು ಇದನ್ನ ಬೇಯಿಸ್ಕೋಬೇಕು. ಅಂದರೆ ಒಂದು ಸ್ವಲ್ಪ ಮೀಡಿಯಮ್ ಹೈ ಫ್ಲೇಮಲ್ಲೇ ಬೇಯಿಸ್ಕೊಳ್ಳೋಣ, ತುಂಬ ಹೈ ಫ್ಲೇಮಲ್ಲಿ ಬೇಡ. ನೋಡಿ, ಎರಡು ಸೈಡು ನೀಟಾಗಿ ಬೆಂದಿದೆ ರೊಟ್ಟಿ. ಬಿಸಿ ಬಿಸಿ ರೊಟ್ಟಿ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ಹೇಳಿ. ಅಂದರೆ ಹೆಲ್ದಿ ರೆಸಿಪಿ ಅಂತ ಹೇಳಿದ್ನಲ್ಲ, ತುಂಬ ಹೆಲ್ದಿ ಇದು. ವಿಡಿಯೋ ಅಂದರೆ ರೆಸಿಪಿ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈಗ ರೊಟ್ಟಿ ಜೊತೆ ನಾನು ಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಮತ್ತು ಬೆಣ್ಣೆ ಯಾವುದೇ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್, ಬೆಣ್ಣೆ ಆರ್ ತುಪ್ಪ ತುಂಬ ಚೆನ್ನಾಗಿರುತ್ತೆ. ಸೊ ಡೈಲಿ ನಾವು ಅಂದರೆ ಇದೆಲ್ಲ ನ್ಯಾಚುರಲ್ ಫುಡ್ ಆಗಿರೋದ್ರಿಂದ ದಿನ ಒಂದೊಂದು ಸ್ಪೂನ್ ತಿನ್ನೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಇದು ಮಸಾಲೆ ರೊಟ್ಟಿ ಆಗಿರೋದ್ರಿಂದ ಚಟ್ನಿ ಬೇಕು ಅಂತಲೂ ಇಲ್ಲ. ಮೊಸರು ಬೇಕಾದ್ರೆ ಉಪ್ಪಿನಕಾಯಿ ಹಾಕೊಂಡು ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. Thanks for watching this video. Take care. Bye.